ಜೈ ಶ್ರೀ ಸಿದ್ಧಾರೂಢ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ನನ್ನ Good Human Being ಚಾನಲ್ಗೆ ಆದರದ ಸ್ವಾಗತವನ್ನು ಕೋರ್ತೇನೆ. ಹೊಸಬರು ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಇಂದಿನ ಕಥೆಯ ಶೀರ್ಷಿಕೆ ಶ್ರೀ ಸಿದ್ಧಾರೂಢ ಸ್ವಾಮಿಗಳ ದಿವ್ಯ ಕರುಣೆ. ನಮಸ್ಕಾರ ವೀಕ್ಷಕರೇ, ಇಂದು ನಾವು ಧ್ಯಾನಮೂರ್ತಿ ಮಹಾಯೋಗಿ ಅದ್ಭುತ ಪರೋಪಕಾರಿ ಶ್ರೀ ಸಿದ್ಧಾರೂಢ ಸ್ವಾಮಿಗಳ ಒಮ್ಮೆ ನಡೆದ ದಿವ್ಯ ಘಟನೆಯ ಬಗ್ಗೆ ಕೇಳೋಣ. ಧಾರವಾಡ ತಾಲೂಕಿನ ಒಂದು ಸಣ್ಣ ಹಳ್ಳಿ ಒಳಗ ರಾಘವ ಅನ್ನೋ ಬಡವ ರೈತ ತನ್ನ ಹೆಂಡತಿ ಮತ್ತು ಮಗನ ಜೊತೆ ವಾಸ ಮಾಡುತ್ತಿದ್ದ. ಸೂರ್ಯನಂತೆ ಸತ್ಯವಂತನಾದ ರಾಘವ ಎಷ್ಟೇ ದುಡಿದರೂ ಮನೆಗೆ ಶಾಂತಿ ಮತ್ತು ಸುಖ ನೆಮ್ಮದಿ ಕಾಣಲಿಲ್ಲ. ಬೆಳೆ ಬರದ ವರ್ಷಗಳು, ಸಾಲದ ಒತ್ತಡ, ಮಗನ ಅನಾರೋಗ್ಯ ಎಲ್ಲವೂ ಒಂದೇ ಸಲ ಜೊತೆಗೂಡಿ ಬಂದು ರಾಘವನಿಗೆ ಜೀವನವನ್ನು ಹೇಗೆ ಮುಂದುವರಿಸಬೇಕೆಂಬುದು ತಿಳಿಯಲಿಲ್ಲ. ತುಂಬ ಗೊಂದಲದಲ್ಲಿದ್ದ. ಒಂದು ದಿನ ಹಳ್ಳಿಯ ಕಡೆಗೆ ಬರುತ್ತಿದ್ದ ವೃದ್ಧ ಒಬ್ಬರು ರಾಘವನನ್ನು ನೋಡಿ ಹೀಗೆ ಹೇಳುತ್ತಾರೆ, ಮಗನೇ, ನಿನ್ನ ಮನದಲ್ಲಿ ತುಂಬ ಭಾರ ಇದೆ. ಹುಬ್ಬಳ್ಳಿಯ ಶ್ರೀ ಸಿದ್ಧಾರೂಢ ಸ್ವಾಮಿಗಳ ಆಶ್ರಮಕ್ಕೆ ಹೋಗಿ ಅವರ ದರ್ಶನ ಪಡೆದುಕೋ, ನಿನ್ನ ಚಿಂತೆ ಹಾರಿ ಹೋಗುತ್ತದೆ ಎಂದರು. ಆ ಮಾತು ಕೇಳುತ್ತಲೇ ರಾಘವನ ಮನದಲ್ಲಿ ಒಂದು ಆಶಾಕಿರಣ ಮೂಡಿತು. ಇನ್ನೇನು ನಾಳೆಯೇ ಹೋಗಬೇಕೆಂದು ನಿರ್ಧಾರ ಮಾಡಿಕೊಂಡು ಮನದಲ್ಲಿಯೇ ಸಂತೋಷ ಪಡುತ್ತಾನೆ ರಾಘವ. ಮರುದಿನ ರಾಘವ ಆಶ್ರಮದ ಕಡೆಗೆ ನಡೆಯುತ್ತಾನೆ. ಮರದ ನೆರಳಿನಲ್ಲಿ ಜಪ ಮಾಡುತ್ತಿರುವ ಭಕ್ತರು, ಅನ್ನದಾಸೋಹದ ಸುವಾಸನೆ, ನೆಲ ತುಂಬಿದ ಭಕ್ತರ ನಗು, ಇವೆಲ್ಲವನ್ನು ನೋಡಿ ರಾಘವನ ಮನಸ್ಸು ಸ್ವಲ್ಪ ಬೆಳಗಿತು. ಅಲ್ಲಿ ಮಧ್ಯದಲ್ಲಿ ಗಂಭೀರವಾದ ಶಾಂತರೂಪ ಶ್ರೀ ಸಿದ್ಧಾರೂಢ ಸ್ವಾಮಿಗಳನ್ನು ನೋಡುತ್ತಾನೆ. ಅವರ ಕಣ್ಣುಗಳು ಕರುಣೆಯಿಂದ ತುಂಬಿದ್ದವು. ಸ್ವಾಮಿಗಳು ರಾಘವನನ್ನು ನೋಡುತ್ತಿದ್ದಂತೆಯೇ ಒಂದು ಮಂತ್ರದಂತೆ ಅವನನ್ನು ಕರೆಯುವಂತೆ ಅನಿಸಿತು.
ರಾಘವ ಸ್ವಾಮಿಗಳ ಬಳಿಗೆ ಬಂದು ನಮಸ್ಕರಿಸುವ ಮೊದಲು ಸ್ವಾಮಿಗಳು ರಾಘವನನ್ನು ನೋಡಿ ನಿಧಾನವಾಗಿ ನಗುತ್ತಾ, ಮಗ, ನಿನ್ನ ಮನಸ್ಸಿನ ನೋವನ್ನೇನು ನನಗೆ ಹೇಳಬೇಕಾಗಿಲ್ಲ. ನೀನು ಅನುಭವಿಸುತ್ತಿರುವುದು ತಾತ್ಕಾಲಿಕ. ಪ್ರತಿ ಕಷ್ಟದಲ್ಲೂ ಬೆಳಕಿನ ಬೀಜ ಇರುತ್ತದೆ. ನಿನ್ನ ನಂಬಿಕೆಯೇ ನಿನ್ನ ಶಕ್ತಿ ಎಂದರು ಸ್ವಾಮಿಗಳು. ರಾಘವ ಬೆಚ್ಚಿ ಬಿದ್ದು ಸ್ವಾಮಿಗಳನ್ನು ಕೇಳುತ್ತಾನೆ, ಸ್ವಾಮಿ, ನಿಮಗೆ ಹೇಗೆ ಗೊತ್ತಾಯಿತು? ರಾಘವನ ಮಾತು ಕೇಳುತ್ತಲೇ ಶ್ರೀ ಸಿದ್ಧಾರೂಢ ಸ್ವಾಮಿಗಳು ಕರುಣೆಯಿಂದ ಕೈ ಎತ್ತಿ ಆಶೀರ್ವದಿಸುತ್ತಾರೆ. ಭಯಬೇಡ ಮಗನೇ, ಮನೆಗೆ ಹೋದ ಮೇಲೆ ನಿನ್ನ ಹೊಲಕ್ಕೆ ನೀರು ಬರುತ್ತದೆ, ಬೆಳೆ ಬರುತ್ತದೆ, ಮಗನ ಆರೋಗ್ಯ ಕೂಡ ಸುಧಾರಿಸುತ್ತದೆ, ನಿನ್ನ ಮನಸ್ಸಿನ ಶಾಂತಿ ನಿನ್ನ ಮನೆಗೆ ಬರುತ್ತದೆ ಎಂದು ಆಶೀರ್ವದಿಸುತ್ತಾರೆ ಸ್ವಾಮಿಗಳು. ರಾಘವನ ಕಣ್ಣುಗಳು ಈ ಮಾತನ್ನು ಕೇಳಿ ಹೊಳೆಯುತ್ತವೆ. ಮತ್ತೆ ಮುಂದುವರಿದು ಸ್ವಾಮಿಗಳು ಹೀಗೆ ಹೇಳುತ್ತಾರೆ, ಎಲ್ಲರ ಸೇವೆಯನ್ನು ಮಾಡು. ಒಬ್ಬ ಮನುಷ್ಯನಿಗೆ ನಗು ಮೂಡಿಸಿದರೆ ಅದುವೇ ದೇವರ ಆರಾಧನೆ ಎಂದು ಹೇಳುತ್ತಾರೆ ಶ್ರೀ ಸಿದ್ಧಾರೂಢ ಸ್ವಾಮಿಗಳು. ಸ್ವಾಮಿಗಳ ಆಶ್ರಮದಲ್ಲಿ ನಡೆಯುತ್ತಿರುವ ಅನ್ನದಾಸೋಹವನ್ನು ನೋಡಿದ ರಾಘವ ಸೇವೆಯ ಮಹತ್ವವನ್ನು ಆ ದಿನವೇ ಅರಿತನು. ಆಶ್ರಮದಿಂದ ರಾಘವ ಮನೆಗೆ ಹಿಂತಿರುಗುವಾಗ ಬಹಳ ದಿನಗಳಿಂದ ಬರಡಾಗಿದ್ದ ಕಾಲುವೆಗೆ ನೀರು ಹರಿಯುತ್ತಿರುವುದನ್ನು ಕಾಣುತ್ತಾನೆ. ಹಳ್ಳಿಯವರು ಓಡುತ್ತಾ ಬಂದು, ರಾಘಣ್ಣ, ರಾಘಣ್ಣ, ನಿನ್ನ ಹೊಲಕ್ಕೆ ನೀರು ಮೊದಲಿಗೆ ಬರುತ್ತಾ ಇದೆ ಎಂದು ಸಂತೋಷದಿಂದ ಹೇಳಿದರು. ಆ ಸಂತೋಷದ ವಿಷಯವನ್ನು ಕೇಳಿ ರಾಘವ ಮನೆಯ ಕಡೆಗೆ ಧಾವಿಸುತ್ತಾನೆ. ಮನೆಯಲ್ಲಿ ತಿಂಗಳುಗಳಿಂದ ಕಾಯಿಲೆಯಿಂದ ಬಳಲುತ್ತಾ ಇದ್ದ ರಾಘವನ ಮಗನು, ಅಪ್ಪ, ನನಗೆ ಈಗ ಹುಷಾರಾಗಿದೆ, ನಾನು ಈಗ ಆರಾಮಾಗಿದ್ದೇನೆ ಎಂದು ಎದ್ದು ಕುಳಿತುಕೊಳ್ಳುತ್ತಾನೆ. ರಾಘವ ಅದೆಲ್ಲವನ್ನು ಕಂಡು ಮೌನವಾಗಿ ನಿಂತು ಬಿಡುತ್ತಾನೆ ಮತ್ತು ಕಣ್ಣು ತುಂಬಿಕೊಂಡು ಆಕಾಶದ ಕಡೆ ನೋಡುತ್ತಾ ಹೀಗೆ ಹೇಳುತ್ತಾನೆ, ಎಲ್ಲ ಶ್ರೀ ಸಿದ್ಧಾರೂಢ ಸ್ವಾಮಿಗಳ ಕರುಣೆ ಎನ್ನುತ್ತಾ ಖುಷಿಯಿಂದ ಅಳುತ್ತಾನೆ ರಾಘವ.
ಆ ದಿನದಿಂದ ರಾಘವ ತನ್ನ ಬದುಕನ್ನು ಸೇವೆ, ನಂಬಿಕೆ, ಕರುಣೆಯಿಂದ ತುಂಬಿಸಿಕೊಂಡನು. ಸ್ವಾಮಿಗಳು ಹೇಳಿದಂತೆ ನಂಬಿಕೆಯಿಂದ ನಡೆದು ಸೇವೆಯಿಂದ ಬದುಕು, ದೇವರು ಅಂತರಂಗದಲ್ಲೇ ಇದ್ದಾನೆ ಎನ್ನುವ ಮಾತಿನಂತೆ ನಡೆದುಕೊಳ್ಳುತ್ತಾ ರಾಘವ ತನ್ನ ಜೀವನವನ್ನು ಸಾಗಿಸುತ್ತಾನೆ. ಇಂತಹ ಸಿದ್ಧಾರೂಢ ಸ್ವಾಮಿಗಳ ಪವಾಡದ ದಿವ್ಯ ಘಟನೆಯ ಕಥೆಗಳು ನಿಮಗೆ ಇಷ್ಟವಾದರೆ ನಮ್ಮ Good Human Being ಚಾನಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಹಂಚಿಕೊಳ್ಳಿ ಎಂದು ಹೇಳುತ್ತಾ ಮತ್ತೆ ಭೇಟಿಯಾಗೋಣ ಮುಂದಿನ ಪವಾಡದ ಘಟನೆಯ ಕಥೆಯೊಂದಿಗೆ. ಜೈ ಶ್ರೀ ಸಿದ್ಧಾರೂಢ. ಓಂ ನಮಃ ಶಿವಾಯ.